ಹಟ್ಟಿ ಚಿನ್ನದ ಗಣಿ ಕ್ರೀಡಾ ಸಂಸ್ಥೆಯ ಗೌರವ ಕಾರ್ಯದರ್ಶಿ ಸ್ಥಾನದ ಚುನಾವಣೆ, ಏಳು ನಾಮಪತ್ರ ಸಲ್ಲಿಕೆ. ಹಟ್ಟಿ ಚಿನ್ನದ ಗಣಿಯ ಕ್ರೀಡಾ ಸಂಸ್ಥೆಯ ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಇಂದು ಏಳು ಜನ ಅಭ್ಯರ್ಥಿಗಳು ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ರು. ಹಟ್ಟಿ ಚಿನ್ನದ ಗಣಿಯ ಕ್ರೀಡಾ ಸಂಸ್ಥೆಯ ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಇಂದು ಏಳು ಜನ ಅಭ್ಯರ್ಥಿಗಳು ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ರು. ಇಂದು ಹಟ್ಟಿ ಚಿನ್ನದ ಗಣಿ ಕಂಪನಿ ಕ್ರೀಡಾ ಸಂಸ್ಥೆ ಚುನಾವಣಾ ಅಧಿಕಾರಿಗಳಾದಂಥ ಸುರೇಶ್ ಆರ್ಸಿ ಉಪ ವ್ಯವಸ್ಥಾಪಕರಿಗೆ ಅಭ್ಯರ್ಥಿಗಳು ತಮ್ಮ ಬೆಂಬಲಿಗರೊಂದಿಗೆ ಆಗಮಿಸಿ ನಾಮಪತ್ರ ಸಲ್ಲಿಸಿದ್ರು. ಒಟ್ಟು ಏಳು ಜನ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದು, ಪ್ರಶಾಂತ್ ಬಿಆರ್ ನಂಬರ್ ಎಂಟು ಸಾವಿರದ ನೂರ ನಲವತ್ತೇಳು, ವೇಲು ಮುರುಗನ್ ಬಿಆರ್ ನಂಬರ್ ಏಳು ಸಾವಿರದ ಎಂಟುನೂರ ಅರವತ್ತಾರು, ಶಿವಚಂದ್ರನ್ ಬಿಆರ್ ನಂಬರ್ ಎಂಟು ಸಾವಿರದ ಆರುನೂರ ಒಂಬತ್ತು, ನವೀನ್ ಕುಮಾರ್ ಬಿಆರ್ ನಂಬರ್ ಮುನ್ನೂರ ಅರವತ್ತೊಂದು, ಚಂದ್ರಕಾಂತ್ ಬಿಆರ್ ನಂಬರ್ ಎಂಟು ಸಾವಿರದ ಮುನ್ನೂರ ಮೂವತ್ತೊಂಬತ್ತು, ಯಂಕೋಬ ಬಿಆರ್ ನಂಬರ್ ಐದು ಸಾವಿರದ ನಾನ್ನೂರ ತೊಂಬತ್ತಾರು, ಜಿಲಾನಿ ಪಾಷಾ ಬಿಆರ್ ನಂಬರ್ ಆರು ಸಾವಿರದ ನೂರ ಮೂವತ್ತಾರು. ಹಟ್ಟಿ ಚಿನ್ನದ ಗಣಿ ಕಂಪನಿಯ ಕ್ರೀಡಾ ಸಂಸ್ಥೆಯ ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ಹತ್ತೊಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ರವಿವಾರದಂದು ನಡೆಯುವ ಚುನಾವಣೆಗೆ ಬೇಕಾದಂತಹ ಒಟ್ಟು ಮತಗಳು ಮೂರು ಸಾವಿರದ ಐನೂರ ಹದಿನೇಳು. ಅಧಿಕಾರಿಗಳು ಸೇರಿ ಹಟ್ಟಿ ಚಿನ್ನದ ಗಣಿ ಕಂಪನಿಯ ಕ್ರೀಡಾ ಸಂಸ್ಥೆಯ ಗೌರವ ಕಾರ್ಯದರ್ಶಿಯ ಅಭ್ಯರ್ಥಿಗೆ ಮತ ಚಲಾಯಿಸಲಿದ್ದಾರೆ.
ಚುನಾವಣೆ ನಡೆಯುವ ದಿನಾಂಕ ಹತ್ತೊಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ಮತದಾನ, ಸಂಜೆ ಐದು ಮೂವತ್ತರಿಂದ ಮತ ಎಣಿಕೆ ಪ್ರಾರಂಭಗೊಳ್ಳುವುದು ಎಂದು ಹಟ್ಟಿ ಚಿನ್ನದ ಕಂಪನಿಯ ಕ್ರೀಡಾ ಸಂಸ್ಥೆಯ ಚುನಾವಣಾಧಿಕಾರಿಗಳಾದಂತಹ ಸುರೇಶ್ ಆರ್ಸಿ ತಿಳಿಸಿದರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಹಟ್ಟಿ ಚಿನ್ನದ ಗಣಿ ಕ್ರೀಡಾ ಸಂಸ್ಥೆಯ ಗೌರವ ಕಾರ್ಯದರ್ಶಿ ಸ್ಥಾನಕ್ಕಾಗಿ ದಿನಾಂಕ ಹತ್ತು ಒಂಬತ್ತು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಲು ಅಧಿಕೃತವಾಗಿ ಘೋಷಣೆವಾಗಿರುತ್ತದೆ. ಅದರಂತೆ ಇಂದು ನಾಮಪತ್ರ ಸ್ವೀಕರಿಸುವ ದಿನಾಂಕ. ಸುಮಾರು ಏಳು ಜನ ಈಗಾಗಲೇ ಆ, ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಅದರಂತೆ ನಾವು ಏಳು ಜನರ ಅಭ್ಯರ್ಥಿಗಳ ನಾಮಪತ್ರವನ್ನು ಸ್ವೀಕರಿಸಿರ್ತೇವೆ. ಅವರ ವಿವರ ಹೀಗಿರ್ತದೆ. ಶ್ರೀ ವೆಂಕಪ್ ಗಣಿ, ಬಿಲ್ಲೆ ಸಂಖ್ಯೆ ಮೂರು ಮೂರು ಆರು, ಬಿ ಆರ್ ನಂಬರ್ ಐದು ನಾಲ್ಕು ತೊಂಬತ್ತಾರು. ಎರಡನೇದಾಗಿ ಚಂದ್ರಕಾಂತ್, ಮಾಸ ವಿಭಾಗ, ಬಿ ಆರ್ ನಂಬರ್ ಎಂಟು ಮೂರು ಮೂರು ಒಂಬತ್ತು. ನವೀನ್ ಕುಮಾರ್ ಗಣಿ, ಬಿಲ್ಲೆ ಸಂಖ್ಯೆ ಏಳು ಸೊನ್ನೆ ಏಳು, ಬಿ ಆರ್ ನಂಬರ್ ಝೀರೋ ಸೊನ್ನೆ ಆರು ಮೂರು ಆರು ಒಂದು. ಶಿವಚಂದ್ರನ್ ಮಿಲ್, ಬಿಲ್ಲೆ ಸಂಖ್ಯೆ ಒಂದು ಆರು ಮೂರು ಏಳು, ಬಿ ಆರ್ ಸಂಖ್ಯೆ ಎಂಟು ಆರು ಸೊನ್ನೆ ಒಂಬತ್ತು. ಡಿ ವೇಲು ಮುರುಗನ್, ತಾಂತ್ರಿಕ ವಿಭಾಗ, ಬಿಲ್ಲ ಸಂಖ್ಯೆ ಒಂದು ಎರಡು ಎರಡು ಐದು, ಬಿ ಆರ್ ಸಂಖ್ಯೆ ಏಳು ಎಂಟು ಆರು ಆರು. ಪ್ರಶಾಂತ್ ಮೆಟ್ ವಿಭಾಗ, ಬಿಲ್ಲೆ ಸಂಖ್ಯೆ ಆರು ಒಂದು ಆರು, ಬಿ ಆರ್ ಸಂಖ್ಯೆ ಎಂಟು ಒಂದು ನಾಲ್ಕು ಏಳು. ಕೊನೆಯದಾಗಿ ಜಿಲಾನಿ ಪಾಷಾ, ಯು ಜಿ ಗಣಿ, ಬಿಲ್ಲೆ ಸಂಖ್ಯೆ ಒಂದು ಏಳು ಎಂಬತ್ತೇಳು, ಬಿ ಆರ್ ಬಿ ಆರ್ ಸಂಖ್ಯೆ ಆರು ಒಂದು ಮೂರು ಆರು. ಚುನಾವಣೆ ವೇಳೆ ಪ್ರಕಟಿಸಿದಂತೆ ನಾಳೆ ನಾಮಪತ್ರ ಪರಿಶೀಲನೆ ನಡೆಸಲಾಗದು. ದಿನಾಂಕ ಹದಿನೈದು ಹತ್ತು ನಾಮಪತ್ರ ಹಿಂಪಡೆದುಕೊಳ್ಳುವ ಕಡೆಯ ದಿನ ಆಗಿರುತ್ತದೆ. ದಿನಾಂಕ ಹದಿನಾರು ಹತ್ತು ಚುನಾವಣೆ ನಿಲ್ಲುವ ಅಭ್ಯರ್ಥಿಗಳ ಯಾದಿಯನ್ನು ಪ್ರಕಟಿಸುವ ದಿನಾಂಕ ರವಿವಾರ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಚುನಾವಣೆ ನಡೆಸಲಾಗು ಚುನಾವಣೆ ನಡೆಸಲಾಗುವುದು. ದಿನಾಂಕ ಅದೇ ದಿನ, ಅಂದರೆ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮತ ಎಣಿಕೆ ಸಾಯಂಕಾಲ ಐದು ಮೂವತ್ತರಿಂದ ನಡೆಸಲಾಗುವುದು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.